Taste Daily. Taste the Daily.
ಗಣಿನಾಡು Ballari ಜಿಲ್ಲೆಯಲ್ಲಿ ಕನ್ನಡಿಗರಿಗೆ ಅನ್ಯಾಯ. ಹತ್ತಾರು ಕೈಗಾರಿಕೆಗಳು ಇದ್ರೂ ಕೂಡ ಅಲ್ಲಿ ಕನ್ನಡಿಗರಿಗೆ ಉದ್ಯೋಗ ಅವಕಾಶ ಅನ್ನೋದು ಇಲ್ಲ. ಬಹುತೇಕ ಕಂಪನಿಗಳಲ್ಲಿ ಹೊರ ರಾಜ್ಯದವರದ್ದೇ ಪಾರಮ್ಯ ಇದೆ. ಅಂದಾಜಿನ ಪ್ರಕಾರ ಶೇಕಡ ಎಂಬತ್ತೈದರಷ್ಟು ಹೊರ ರಾಜ್ಯದ ಸಿಬ್ಬಂದಿಗೇನೆ ಅಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಬೆರಳೆಣಿಕೆಯಷ್ಟು ಮಾತ್ರ ಕನ್ನಡಿಗರಿಗೆ ಅವಕಾಶ. ಸಿ ಡಿ ಗ್ರೂಪ್ ಕೆಲಸ ಮಾತ್ರ ಇದೆ. ಬೆಳಗಾವಿ ಅಧಿವೇಶನದಲ್ಲಿ ಇದರ ವಿರುದ್ಧ ಧ್ವನಿ ಎತ್ತುವುದಕ್ಕೆ ಇದೀಗ ನಿರ್ಧಾರವನ್ನ ಮಾಡಲಾಗಿದೆ. ವಿಷಯ ಪ್ರಸ್ತಾಪಿಸುವುದಕ್ಕೆ ಶಾಸಕ ನಾರಾ ಭರತ್ ರೆಡ್ಡಿ ತೀರ್ಮಾನಿಸಿದ್ದಾರೆ. ಲೋಕಸಭೆ ಅಧಿವೇಶನದಲ್ಲೂ ವಿಷಯ ಪ್ರಸ್ತಾಪಕ್ಕೆ ತುಕಾರಾಂ ಅವರು ನಿರ್ಧಾರವನ್ನ ಮಾಡಿದ್ದಾರೆ. ನೋಡಿ, ಎಂತ ಅನ್ಯಾಯ ಆಗ್ತಾ ಇದೆ ಕನ್ನಡಿಗರಿಗೆ ಅಂತ. Ballari ಜಿಲ್ಲೆಯಲ್ಲಿ ಕನ್ನಡಿಗರಿಗಾಗಿದ್ರೆ ಅವಕಾಶ ಇಲ್ವಾ? ಅನೇಕ ಕೈಗಾರಿಕೆಗಳಿದೆ, ಕನ್ನಡಿಗರಿಗೆ ಅವಕಾಶ ಇಲ್ಲ. ಎಂಬತ್ತೈದು ಪರ್ಸೆಂಟ್ ನೀವು ಹೊರ ರಾಜ್ಯದವರಿಗೆ ಅವಕಾಶ ಕೊಡ್ತೀರಾ ಅಂದ್ರೆ ಮತ್ತೆ ಇಲ್ಲಿ ಯಾಕೆ ನಾವು ಜಾಗ ಕೊಡಬೇಕು? ಇಲ್ಲಿ ಯಾಕೆ ಇದೆಲ್ಲ ಇರಬೇಕು? ಕೇವಲ ಬೆರಳೆಣಿಕೆಯಷ್ಟು ಕನ್ನಡಿಗರಿಗೆ ಮಾತ್ರ ಇಲ್ಲಿ ಉದ್ಯೋಗ ಅವಕಾಶ. ನೀವು ಯಾವುದೋ ಒಂದು ಕೈಗಾರಿಕೆಯಲ್ಲಿ ಸ್ಥಾಪನೆ ಆಗ್ತಾ ಇದೆ ಅಂತಂದಾಗ್ಲೇನೆ, ಅದ್ರ ಜಾಗ ಕೊಡಬೇಕು ಅಂತಂದಾಗ್ಲೇನೆ ಏನ್ ಲೆಕ್ಕಾಚಾರ ಇರುತ್ತೆ ಹೇಳಿ? ನಮ್ಮವ್ರಿಗೆ ಅವಕಾಶ ಸಿಗತ್ತೆ, ನಮ್ಮವ್ರಿಗೆ ಕೆಲಸ ಸಿಗತ್ತೆ, ಜೀವನ ಕಟ್ಕೊಳ್ಬಹುದು ಅಂತ. ಆದ್ರೆ ನಮ್ಮ ರಾಜ್ಯದಲ್ಲೇ ಇರುವಂತ ಕೈಗಾರಿಕೆಗಳಲ್ಲಿ ನಮ್ಮ ರಾಜ್ಯದವರಿಗೆ ಅವಕಾಶ ಇಲ್ಲ, ಯಾರೋ ಹೊರಗಿನ ರಾಜ್ಯದವ್ರಿಗೆ ನೀವು ಎಂಬತ್ತೈದು ಪರ್ಸೆಂಟ್ ಕೆಲಸ ಕೊಡ್ತೀರಾ ಅಂತಂದ್ರೆ ಯಾವ ಲೆಕ್ಕ ಅದು? ಅನ್ಯಾಯ ಅಲ್ವಾ ಅದು? ಮೋಸ ಅಲ್ವಾ ಅದು? ಧ್ವನಿ ಎತ್ತದು ಬೇಡವಾ ಇದಕ್ಕೆ ಸಂಬಂಧಪಟ್ಟಂತೆ? ಆ ಕಾರಣಕ್ಕಾಗಿ ಇದರ ಬಗ್ಗೆ ಪ್ರಸ್ತಾಪಿಸಬೇಕು ಅಂತ ಮುಂದಾಗಿರೋದು ಒಳ್ಳೆ ವಿಷಯ.
ಈ ಸಾರಿ ಅಧಿವೇಶನದಲ್ಲಿ ಈ ಅಧಿವೇಶನದಲ್ಲಿ ನಂದು ಪ್ರಶ್ನೆ ಹೋದ ಸಾರಿ ಅದೇ ಇತ್ತು, ನನಗೆ ಅವಕಾಶ ಸಿಕ್ಕಿರಲಿಲ್ಲ, ಟೈಮ್ ಆಗೋಗಿತ್ತು, ಜಲ್ದಿ ಅಧಿವೇಶನ ಮುಗಿದೋಯ್ತು. ಈ ಸಾರಿ ಹೋಗಿ ಅಧಿವೇಶನದಲ್ಲಿ ನನ್ನ ಪ್ರಶ್ನೆನೇ ಇರೋದಲ್ಲಿ ನಮ್ಮ ಲೋಕಲೇಟ್ಸ್ಗೆ, ನಮ್ಮ ಮಕ್ಕಳು, ನಮ್ಮ ಸ್ಥಳೀಯ ಮಕ್ಕಳು ಉತ್ತರ ಕರ್ನಾ ಇದು ನಮ್ಮ ಹೈದ್ರಾಬಾದ್ ಕರ್ನಾಟಕದ ಬೆಂಗಳೂರು ಇನ್ನೊಂದು ಕಡೆ ಕಣ್ಣಲ್ಲಿ ಕ ಕಣ್ಣೀರಲ್ಲಿ ಕೈ ತೊಳಿತಾ ಅವ್ರು ಇವತ್ತು ಕೆಲಸಗಳನ್ನ ಮಾಡ್ಕೊಂತ ಐದು ಹತ್ತು ಸಾವಿರಕ್ಕೆ ಬೆಂಗಳೂರು ಇನ್ನೊಂದು ಮಂಗಳೂರು ಕಡೆ ಹೋಗಿದ್ದಾರೆ. ನಮ್ಮ ಮಕ್ಕಳಿಗೆ ನಮ್ಮ ಭೂಮಿಯಲ್ಲಿ ಏನು ಫ್ಯಾಕ್ಟ್ರಿಗಳಿದೆ, ನಮ್ಮ ಮಕ್ಕಳಿಗೆ ಜಾಸ್ತಿ ಆದ್ಯತೆಯನ್ನು ಕೊಡಬೇಕು, ಅದು ನಮ್ಮ ಹಕ್ಕು ಅಂತಲೇ ಇವತ್ತು ಈ ಸಾರಿ ಅಧಿವೇಶನದಲ್ಲಿ ನಾನು ಕೇಳೋನಿದ್ದೀನಿ, ಕೇಳೇ ಕೇಳಿ.
ಸರ್, ಈಗ ಎಷ್ಟು ಸರಿ ಹೇಳಿದ್ರು ಕೂಡ ಯಾವ್ಯಾವ ಕಂಪ್ನಿಯಲ್ಲಿ ಎಷ್ಟೆಷ್ಟು ಕನ್ನಡಿಗರಿದ್ದಾರೆ, ಎಷ್ಟು ಹೊರ ರಾಜ್ಯದವರು ಇದ್ದಾರೆ ಅನ್ನೋದು ಇಲ್ಲಿವರೆಗೂ ಡಿ ಸಿ ಅವರು ಹೇಳಿದ್ರು ಕೂಡ ಅವ್ರು ಲೀಸ್ಟ್ ಕೊಟ್ಟಿಲ್ಲ ಸರ್. ಅದು ಏನಾದರೂ ನೀವು ಕೇಳೋಕೆ ಪ್ರಯತ್ನ ಪಡ್ತೀರಾ ಸರ್?
ನಾನು ನಾನು ಖಂಡಿತ ಹೋಗಿ ಕೇಳೋಕ್ಕೆ ಪ್ರಯತ್ನ ಪಡ್ತೀನಿ.
ಯಾಕಂದ್ರೆ
ಯಾಕಂದರೆ ಈ ಭೂಮಿ ನಮ್ಮದು, ಈ ಜಲ ನಮ್ಮದು, ಆ ಐರನ್ ಅವ್ರು ಏನು ಅವ್ರು ಉಪಯೋಗ ಮಾಡ್ತಿದ್ದೆ ಉಪಯೋಗ ಮಾಡ್ತಿದ್ದಾರೆ ಅದು ನಮ್ಮದೇ, ನಮ್ಮ ಮಕ್ಳಿಗೆ ಸೇರಿದ್ದು, ನಮ್ಮ ಆಸ್ತಿ ಅದು. ನಮ್ಮ ಮಾ ಆಸ್ತಿ ಮೇಲೆ ಅವರು ಬಂದು ಯಾರೋ ಒಬ್ಬರು ಒಂದು ದೌರ್ಜನ್ಯ.
ಈ ಥರ ಮ್ಯಾನ್ ಪವರು, ಈ ಥರ ನಾಲೆಡ್ಜ್ ಇರಬೇಕು, ಹಿಂಗಿರಬೇಕು. ಈಗ ನೋಡ್ರಿ, ಇದು ಸೌತ್ ಕೊರಿಯಾಲಿಂದ ಬಂದಿರೋದು ಕೊರೆಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ, ಇದೆಲ್ಲ ಸ್ಟೀಲ್ದು ಅಲ್ಲಿ ಫೇಲ್ ಆಗಿತ್ತು ಅದು. ಅದನ್ನು ತಗೊಂಬಂದು ಇಲ್ಲಿ ಜಿಂದಾಲ್ ಅವರು ಮಾಡಿ ವಿತ್ ಮಿನಿಮಮ್ ಕಾಸ್ಟಲ್ಲಿ ಸ್ಟೀಲ್ ತಯಾರು ಮಾಡೋ ಕಂಪ್ನಿನ ಇವತ್ತಿನ ದಿನ ಟೆಕ್ನಾಲಜಿನ ಇದು ಮಾಡ್ತಾರೆ. ಎಲ್ಲ ಪ್ರಜೆಗಳು ಕೇಳ್ಕೊಂಡಿರ್ತಾರೆ, ದಯಮಾಡಿ ಮಕ್ಕಳು ಓದಿಸ್ರ ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ ಎಲ್ಲ ಕಂಪ್ಲೀಟ್ ಆಗಿ.
ಅಂದ್ರೆ ಎಜುಕೇಶನ್ ಇಲ್ಲದೆ ಹೊರ ರಾಜ್ಯದವ್ರು ಬರ್ತಿದ್ದಾರೆ ಅಂತ.
ಅಲ್ಲ, ಏನಾಗಿದೆ ಅದಕ್ಕೆ ಅಪ್ಟುಡೇಷನ್ ಆಗಿ ನಮ್ಮಲ್ಲಿ ಏನಾಗಿದೆ, ಭಾಳಷ್ಟು ಜನ S L C P U ಸಿಗೆ ಮಕ್ಕಳನ್ನೆಲ್ಲ ಬಿಡಿಸ್ತಾ ಇದ್ದಾರೆ. ಜಲ್ದಿ ಮಗ ದುಡಿಬೇಕು ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಸಂಪೂರ್ಣ ಅವನ ಜೀವನ ಮೇಲೆ ನಿಂತು ಅವನ ಜೀವನ ಮಾಡ್ತಕ್ಕಂಥ ಒಂದು ಶಿಕ್ಷಣ ಇವತ್ತಿನ ದಿನ ಅದು ವಂಚಿತರಾಗ್ತಾ ಇದ್ದಾರೆ. ಆ ಒಂದು ಇದಕ್ಕೆ ಅವರು ಮ್ಯಾಚ್ ಆಗ್ತಾರೆ. ಇದಕ್ಕೆ ನಾವೇನು ಮಾಡಿದ್ವಿ, ಇವತ್ತು ಸಂಡೂರಿನಲ್ಲಿ ಎಪ್ಪತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಇವತ್ತು ಸ್ಕಿಲ್ ಪ್ರೋಗ್ರಾಮ್ನ ತಂದಿದ್ದೀವಿ, ಎಲ್ಲ ಸ್ಕಿಲ್ ಇನ್ಸ್ಟಿಟ್ಯೂಷನ್ ತಂದಿದ್ದೀವಿ. ಅದೇ ಏನೇನು ಇವತ್ತಿನ ದಿನ ಹುಡುಗರು S L C P U C ಮಾಡಿದಾರಲ್ಲ ಬ್ರದರ್, ಅಲ್ಲಿ ಅವ್ರಿಗೆ ಟ್ರೈನಿಂಗ್ ಕೊಡ್ತೀವಿ. ಎಲ್ಲ ಆಗಿದೆ, ಎಪ್ಪತ್ನಾಲ್ಕು ಕೋಟಿ ವೆಚ್ಚದಲ್ಲಿ ನಂದಹಳ್ಳಿನಲ್ಲಿ ಮಾಡ್ತಾ ಇದ್ವಿ. ಅವರಿಗೆ ಅಲ್ಲಿ ಟ್ರೈನಿಂಗ್ ಕೊಟ್ಟು ಇಂಡಸ್ಟ್ರಿಗಳನ್ನೆಲ್ಲ ಅಲ್ಲಿ ಕರಿತೀವಿ, ಎಲ್ಲರಿಗೆ ಇಂಡಸ್ಟ್ರಿಯಲ್ಲೆಲ್ಲ ಕರೆದು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಅಲ್ಲಿಂದನೇ ಪ್ಲೇಸ್ಮೆಂಟ್ ಮಾಡ್ತಕ್ಕಂಥ ಕೆಲಸ ಮುಂದಿನ ದಿನದಲ್ಲಿ ಮಾಡ್ತಾ ಇದ್ವಿ. ಆದರೆ ನಿಮ್ಮ ಮೂಲಕ ನಾವು ಮನವಿ ಮಾಡೋದೇನೆಂದರೆ, ದಯಮಾಡಿ ಮಕ್ಕಳನ್ನ ಹೈಯರ್ ಎಜುಕೇಷನ್ ಮಾಡಿ.
ಇವಾಗ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ನಿಜವಾಗ್ಲೂ ಕೂಡ ಇದು ಅನ್ಯಾಯ. ನಮ್ಮ ನೆಲದಲ್ಲೇ ಕೈಗಾರಿಕೆಗಳಿದ್ದು ನಮ್ಮವರಿಗೆ ಅವಕಾಶಗಳಿಲ್ಲ ಅಂದ್ರೆ ಇದು ಧ್ವನಿ ಎತ್ತಬೇಕಾದಂಥ ವಿಚಾರವೇ. ಇದು ಯಾವ ರೀತಿಯಾಗಿ ಪ್ರತಿಧ್ವನಿಸಲಿದೆ, ಏನು ಸಿದ್ಧತೆ ಮಾಡ್ಕೊಂಡಿದ್ದಾರೆ?
ಖಂಡಿತವಾಗ್ಲೂ ನೀತಿ ಅಂದ್ರೆ ಗಣಿನಾಡು ಬಳ್ಳಾರಿ ಅಂತ ಹೇಳಿದ್ರೆ ಸಾಕಷ್ಟು ಇಲ್ಲಿ ನೆನಪಾಗದೆ ನಮ್ಗೆ ಇಲ್ಲಿಯ ಇಂಡಸ್ಟ್ರಿಯಲ್ ಏರಿಯಾಗಳಾಗಿರ್ಬೋದು, ಅತಿ ದೊಡ್ಡದಾದಂತ ಫ್ಯಾಕ್ಟರಿಗಳು ಸಹ ಇಲ್ಲಿವೆ, ಬೃಹತ್ ಕೈಗಾರಿಕೆಗಳ ಇಲ್ಲಿ ಹೆಸರುವಾಸಿ ಕೂಡ ಆಗಿದೆ. ಆದ್ರೆ ಇಲ್ಲಿ ಕನ್ನಡಿಗರಿಗೆ ಉದ್ಯೋಗದ ಅವಕಾಶ ಇಲ್ಲ ಅನ್ನುವಂಥದ್ದು ಏನಿದೆ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇದೆ ಅಂತ ಹೇಳ್ಬೋದು. ಅತಿ ದೊಡ್ಡ ಕಂಪನಿಗಳಾದಂತ ಜಿಂದಾಲ್ ಇದೆ, nmdc ಇದೆ, ಸೇರಿದಂತೆ ಅನೇಕ ಹಲವು ಸ್ಟೀಲ್ ಅಂಡ್ ಮೈನಿಂಗ್ ಕಂಪನಿಗಳು ಕೂಡ ಇಲ್ಲಿ ಇರುವುದರಿಂದಾಗಿ ಈ ಕಂಪನಿಯಲ್ಲಿ ಬರೀ ಎಂಬತ್ತೈದು ಪರ್ಸೆಂಟ್ ನಷ್ಟು ಹೊರ ರಾಜ್ಯದವರ ಸಿಬ್ಬಂದಿಗಳೇ ಹೆಚ್ಚಾಗಿ ಇಲ್ಲಿ ಕೆಲಸವನ್ನು ಸಹ ಮಾಡ್ತಾ ಇದ್ದಾರೆ. ಆದ್ರೆ ಕನ್ನಡಿಗರು ಬೆರಳೆಣಿಕೆ ಮಾತ್ರ ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಿ ಮತ್ತು ಡಿ ಗ್ರೂಪ್ ನ ಕೆಲಸಕ್ಕೆ ಅತಿ ಹೆಚ್ಚಾಗಿ ಹೊರ ರಾಜ್ಯದವರನ್ನ ಇಲ್ಲಿ ಆಯ್ಕೆಯನ್ನ ಮಾಡ್ಕೊಳ್ತಾ ಇರುವಂತ ಈ ಕಂಪನಿಗಳೇನಿದೆ, ಈ ಕಂಪನಿಗಳ ವಿರುದ್ಧ ಸಾಕಷ್ಟುವಾಗಿ ಆಕ್ರೋಶವನ್ನ ಸಹ ಕಾರ್ಮಿಕರು, ಅಲ್ಲಿಯ ಸ್ಥಳೀಯರು ಕೂಡ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಆದ್ರೆ ಈ ಬಾರಿ ಅಧಿವೇಶನದಲ್ಲಿ ನಾನು ಈ ಕಂಪನಿಗಳ ವಿರುದ್ಧವಾಗಿ ಧ್ವನಿ ಎತ್ತೀನಿ ಅಂತೇಳಿ ಬಳ್ಳಾರಿ ನಗರ ಶಾಸಕರಾಗಿರುವಂತಹ ನಾರಾ ಭರತ್ ರೆಡ್ಡಿ ಅವರು ಸಹ ಹೇಳಿರುವಂತದ್ದು. ಜೊತೆಗೆ ಸಂಸದರಾಗಿರುವಂತಹ ಈ ತುಕಾರಾಮ್ ಅವರು ಕೂಡ ನಾನು ಈ ಬಾರಿ ಆ ಬಹಳಷ್ಟು ಎತ್ತರ ಮಟ್ಟಕ್ಕೆ ಇದರ ಬಗ್ಗೆ ಧ್ವನಿ ಎತ್ತೀನಿ, ಸಂಸದರಲ್ಲಿ ನಾನು ಇದ್ರ ಬಗ್ಗೆ ಮಾತನಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ಯಾಕಂದ್ರೆ ಕರ್ನಾಟಕ ಅಂತ ಬಂದಾಗ ಕನ್ನಡಿಗರಿಗೆ ಒಂದು ಅವಕಾಶಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ಕನ್ನಡಿಗರಿಗೂ ಒಂದು ಅನುಕೂಲ ಆಗ್ತಾ ಇತ್ತು. ಇಲ್ಲಿ ನಮ್ಮ ಬಳ್ಳಾರಿ ಭಾಗದಲ್ಲಿ ಇದ್ದು ಬಳ್ಳಾರಿಯ ಜನರಿಗೆ ಕಾರ್ಖಾನೆಗಳಿಗೆ ಅವಕಾಶ ಕೊಟ್ಟಿಲ್ಲ ಅನ್ನುವಂಥದ್ದೇನಿದೆ ನಿಜಕ್ಕೂ ಆ ಇದನ್ನ ಯಾವ ರೀತಿಯಾಗಿ ಅರಗಿಸ್ಕೊಳ್ಬೇಕು ಅನ್ನುವಂಥದ್ದನ್ನ ನೋಡ್ಬೇಕಾಗತ್ತೆ. ಆದ್ರೆ ಸಾಕಷ್ಟು ಬಾರಿ ಈ ಕಂಪನಿಯ ವಿರುದ್ಧವಾಗಿ ಅನೇಕ ಸಂಘ ಸಂಘಟನೆ ಮುಖಂಡರು, ಪ್ರಮುಖರು ಸಹ ಹೋರಾಟವನ್ನ ಮಾಡಿದ್ದಾರೆ. ಅದು ಹೋರಾಟಕ್ಕೆ ಸೀಮಿತವಾಗಿದೆ ಹೊರತಾಗಿ ಇದುವರೆಗೂ ಕೂಡ ಕನ್ನಡಿಗರಿಗೆ ಒಂದು ಅಲ್ಲಿ ಉದ್ಯೋಗ ಸಿಗುವಂತದ್ದು ಸಿ ಮತ್ತು ಡಿ ಗ್ರೂಪ್ ನಲ್ಲಿ ಇದುವರೆಗೂ ಕೂಡ ಬೆರಳೆಣಿಕೆ ಮಾತ್ರ ಸಿಗ್ತಾ ಇದೆ ಹೊರತಾಗಿ ಆ ಅತಿ ದೊಡ್ಡ ಉನ್ನತ ಸ್ಥಾನದಲ್ಲಿ ಯಾವುದೇ ರೀತಿಯಾಗೂ ಕೂಡ ಇಲ್ಲ. ಆದ್ರೆ ಇಲ್ಲಿಯ ಸಂಡೂರ್ನ ಏನು ಸಂಡೂರು ಶಾಸಕರಾಗಿರುವಂತಹ ಅನ್ನಪೂರ್ಣ ತುಕಾರಾಮ್ ಅವರಾಗಿರ್ಬೋದು, ಅವರ ಪತಿ ಆದಂತ ಈ ತುಕಾರಾಮ್ ಅವರಾಗಿರ್ಬೋದು, ಅವರು ಸಹ ಸಾಕಷ್ಟು ಹೇಳ್ತಾ ಇದ್ರು, ಸಂಡೂರು ಭಾಗದಲ್ಲಿ ನಾವು ಇಲ್ಲಿ ಇಂಡಸ್ಟ್ರಿ ಸಂಬಂಧಪಟ್ಟಂತ ಕೌಶಲ್ಯಗಳು ಏನಿರುತ್ತೆ ಆ ಕೌಶಲ್ಯಗಳನ್ನ ಈ ಭಾಗದ ಜನರಿಗೆ ನಾನು ಕಲಿಸ್ಕೊಡ್ಲಿಕ್ಕೆ ನಾನು ರೆಡಿ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಕೌಶಲ್ಯ ಭಾಗಗಳನ್ನ ಈ ಭಾಗದ ಜನರು ಸ್ವಲ್ಪ ಡಿಪ್ಲೊಮೊ ಈ ರೀತಿಯಾದಂತ ಉನ್ನತ ಹುದ್ದೆಗಳನ್ನ ಓದಿದ್ದಲ್ಲಿ ಕೆಲವೊಂದಿಷ್ಟು ಇವುಗಳ ಇವ್ರಿಗೆ ಅವಕಾಶಗಳು ಸಿಗ್ಬೋದಿತ್ತು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಆದ್ರೆ ಈ ಸಂಡೂರು ಬಳ್ಳಾರಿ ಅನ್ನೋದು ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಅನೇಕ ನಿರುದ್ಯೋಗಿಗಳಾಗಿ ಡಿಗ್ರಿ ಡಿಪ್ಲೊಮೊ ಮುಗಿಸ್ಕೊಂಡು ಅನೇಕ ಯುವಕರು ಏನಿದ್ದಾರೆ ಅಲಿತಾ ಇದ್ದಾರೆ. ಆದ್ರೆ ಅಂತವ್ರಿಗೆ ಯಾವುದೇ ರೀತಿಯಾಗಿ ಈ ರೀತಿಯಾದಂತಹ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಸಿಗ್ತಾ ಇಲ್ಲ. ಸಾಕಷ್ಟು ರಿಸ್ಯೂಮ್ ಅನ್ನ ಕೂಡ ಕೊಡ್ತಾ ಇದ್ದಾರೆ. ರಿಸ್ಯೂಮ್ ಕೊಟ್ಟಂತ ಸಂದರ್ಭದಲ್ಲಿ ನೋಡ್ತಾರೆ, ನೋಡಿ ಮತ್ತೆ ನಿಮಗೆ ಮತ್ತೆ ಒಂದ್ಸಲಿ ಕರೆ ಮಾಡ್ತೀವಿ, ಮತ್ತೆ ಕರೆಯೋದಿಲ್ಲ ಅನ್ನುವಂಥದ್ದನ್ನ ಅಲ್ಲಿ ಏನ್ ರಿಸ್ಯೂಮ್ ಕೊಟ್ಟಂತ ಅಭ್ಯರ್ಥಿಗಳ ಕೆಲ್ಸಕ್ಕೆ ಹೋದವ್ರು ಏನಿರ್ತಾರೆ ಅವರು ಸಹ ಹೇಳ್ತಾನೆ ಇದ್ದಾರೆ. ಆದ್ರೆ ಈ ರೀತಿಯಾದಂತ ಬಳ್ಳಾರಿಯಲ್ಲಿ ಅತಿ ದೊಡ್ಡ ಕಂಪನಿಗಳಿಂದ ಕನ್ನಡಿಗರ ನಿಜವಾಗ್ಲೂ ಅನ್ಯಾಯ ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಅಲ್ಲಿಯ ಸಾರ್ವಜನಿಕರು ಸಹ ಮಾತನಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಕಾರ್ಮಿಕ ಇಲಾಖೆ ಸಚಿವರು ಕೂಡ ಈ ಭಾಗದವರೇ, ಸಂತೋಷ್ ಲಾಡ್ ಅವರೇ ಕೂಡ ಇರುವಂತದ್ದು. ಸಂತೋಷ್ ಲಾಡ್ ಅವರು ಕೂಡ ಇದನ್ನ ಗಮನ ಹರಿಸಿ ಈ ಭಾಗದ ಜನರಿಗೆ ಅನ್ಯಾಯ ಆಗದೇ ಇರುವ ರೀತಿಯಲ್ಲಿ ನೋಡ್ಕೊಳ್ಬೇಕನ್ನುವಂಥದ್ದು ಕೂಡ ನಮ್ಮ ಟಿವಿ ಫೈವ್ ಆಶಾ ಆಗುತ್ತೆ ಅಂತಾನೆ ಹೇಳ್ಬೋದು ನೀತಿ.
ಓಕೆ, thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.